ಹೌದು, ಇಲ್ಲ, ನಮಗೆಲ್ಲೂ ಭಯ ಆಗಿಲ್ಲ, ಎಲ್ಲೂ ಆ ಭಯನೇ ಆಗಿಲ್ಲ. Thank you for that ma'am. And ಅವರ ಪಾತ್ರವನ್ನು ಅವ್ರು ತುಂಬಾ ಚೆನ್ನಾಗಿ ನಿಭಾಯಿಸ್ತಾರೆ. ಅಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟ್ ಅನ್ನು ಅನೌನ್ಸ್ ಮಾಡ್ತಾ ಇರೋದು ನಮ್ಗೆ ಬಹಳ ಖುಷಿ ಕೊಡ್ತಾ ಇದೆ. ಹುಟ್ಟುಹಬ್ಬದ ಶುಭಾಶಯಗಳು ಮ್ಯಾಮ್. ಅಂಡ್ ಯೂಶುವಲಿ ಬರ್ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡ್ಬೇಕು, ನಮಗೆ ಅವರು ಉಪ್ಪಿ ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ. ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಅನ್ನು ಉಪ್ಪಿ ಸರ್ ಅವ್ರು ಮಾಡಿರೋದು ನಮ್ಮ ಚಿತ್ರಕ್ಕೆ, ಲೈಫ್ is ಬ್ಯೂಟಿಫುಲ್ಗೆ ತುಂಬಾ ದೊಡ್ಡ ಗಿಫ್ಟ್. ಲೈಫ್ is beautiful ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಯೂಶುವಲಿ ನಮ್ಮ ಜೀವನ ತುಂಬಾ ಸರಳ ಅಂತಾರೆ, ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ, ಆ ರೀತಿ ಇದೆಯಲ್ಲ, ಅದು ಬಹಳ ಕಷ್ಟ, ತುಂಬಾ ಕ್ಲಿಷ್ಟಕರ. ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ, ತುಂಬಾ ಸಿಂಪಲ್ ಆಗಿ, ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತಲ್ಲ, ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ಲೈಫ್ is beautiful, ಯಾಕೆ ಲೈಫ್ is beautiful ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ. ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ. ರೋಹಿತ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ರು ಈ ಸಿನಿಮಾ ನನಗೆ.
ಧನ್ಯವಾದ ಇವತ್ತು ಬಂದದಕ್ಕೆ. ಪ್ರತಿ ವರ್ಷ I look forward to spending my birthday with my family. ನೀವೆಲ್ಲ ಬಂದು ಇನ್ನೂ ಸ್ಪೆಷಲ್ ಆಗಿ ಮಾಡ್ಕೋತೀರಾ. ಸೊ ಮೊದಲಾಗಿ I like thank Upendra ಅವರು ಇವತ್ತು ನಮ್ಮ ಜೊತೆಯಲ್ಲಿ, ನಮ್ಮ ಈ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಜೊತೆಯಲ್ಲಿದ್ದಾರೆ. He was very busy ಇವತ್ತು UI editing ಅಲ್ಲಿ, but still he made it and we thank you. Niranjan, thank you always for being there. ಇದು ತುಂಬಾ ಸ್ಪೆಷಲ್ ಮೂವಿ, ಯಾಕಂದ್ರೆ ಲೋಹಿತ್, ನಾನು ಆಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ. ಕೋವಿಡ್ ನಂತರ ನಾನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್, ನೀವು ಸಪೋರ್ಟ್ ಮಾಡಿ ಅನ್ನೋರು. ನನ್ನ ಹತ್ರ ಬಂದಾಗ he was hardly 20 years old. ಅದರಿಂದ I think ಪ್ರತಿಯೊಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದೆ. ಸೊ ಮಾಡೋದಾ ಬೇಡವಾ ಅಂತ ಒಂದು ಮೈಂಡಲ್ಲಿ ಇತ್ತು, ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ, ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ. So I done this for you. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೊಂದು ತುಂಬಾ ಹೈಲೈಟ್ ಈ ಮೂವಿ ಅಂದ್ರೆ ಪೃಥ್ವಿ.
So he's outstanding. ನೀವು ಅವ್ರಿಗೆ ಒಂದು ತುಂಬಾ ನ್ಯೂ ಅವತಾರಲ್ಲಿ ನೋಡ್ತೀರಾ. ತುಂಬಾ ಔಟ್ಸ್ಟ್ಯಾಂಡಿಂಗ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ತುಂಬಾ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡಿ. ಆಕ್ಚುಲಿ ನಾನು ನರ್ವಸ್ ಆಗಿದ್ದೆ actually to work with because he's such a good artist. ಎಲ್ಲ, I mean, by heart ಮಾಡಿ ಡೈಲಾಗ್ಸ್ ಅಲ್ಲಿ ನಾಲ್ಕೈದು version of how to do this scene ನಾನು ಪ್ರಿಪೇರ್ ಆಗಿ ಬರೋರು. ಸೊ ನಾವು ವರ್ಕ್ಶಾಪ್ಸ್ ಮಾಡಿದೀವಿ because ನಮ್ಮ ಡೈರೆಕ್ಟರ್ ಅವ್ರು ತುಂಬಾ ಸ್ಟ್ರಿಕ್ಟ್ ಆಗಿದ್ರು. So first time in my life, apart from Bengali cinema, first Kannada ಚಿತ್ರದಲ್ಲಿ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ, ವರ್ಕ್ಶಾಪ್ಸ್ ಎಲ್ಲ ಮಾಡಿ, ತುಂಬಾ ಪರ್ಫೆಕ್ಟ್ ಆಗಿರ್ಬೇಕಂತ ಒಂದೊಂದು ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು, ರಿಮೆಂಬರ್? ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ತೆಗೆದು ಆ ಪರ್ಫೆಕ್ಷನಿಸ್ಟ್ ಸಾಬು ಅವರು. I think ಅದು ಸ್ಕ್ರೀನ್ ಮೇಲೆ ಕಾಣಿಸ್ಕೊತಿದೆ. ನೋಬಿನ್ ಕೂಡ ತುಂಬಾ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಮೂವಿನಲ್ಲಿ. So it's very special that December 13 ಬರ್ತಿದೆ, 14th is our anniversary. ಇವತ್ತು ನನ್ನ ಬರ್ತ್ಡೇ ದಿವಸ ಅನೌನ್ಸ್ಮೆಂಟು, ಅದ್ರ ಜೊತೆಲಿ ಕಾರ್ತಿಕ್ ದೀಪಾವಳಿ ಆ್ಯಂಡ್ ಹನುಮಾನ್ ಜಯಂತಿ ಕೂಡ. ಆಗಲೇ ನೀವೆಲ್ಲರೂ ಉಗ್ರಾವತಾರ ತುಂಬ ಸಪೋರ್ಟ್ ಮಾಡಿದ್ದೀರಾ, ಸೆಕೆಂಡ್ ವೀಕ್ ಕೊಡ್ತಿದೆ. ಸೊ ಅದು ಇನ್ನೊಂದು ತುಂಬ ಸ್ಪೆಷಲ್ ಇವತ್ತು. ಆ್ಯಂಡ್ ಈ ಮೂವಿನ ಅಷ್ಟೇ ನಾವು ತುಂಬ ಪ್ರೀತಿಯಿಂದ ಮಾಡಿದ್ದೀವಿ. ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಿ. ಒಂದು ಹೊಸ ಟೀಮು, ಹೊಸ ಪ್ರೊಡಕ್ಷನ್, ಹೊಸ artist, and I think it's come out really well. So Lasya ಕೂಡ ಇದ್ದಾರೆ in a very cute role. So ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. And thank you so much for all the love. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಇರಲಿ. ಧನ್ಯವಾದ.